ಹಾಯ್, ನಮಸ್ಕಾರ, welcome back to Karnataka findings YouTube ಚಾನಲ್ಗೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಅರವಿಂದ ಅಮ್ಮವರು. ಇವರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಆ್ಯಂಡ್ ಅವ್ರು ನಮಗೆ ಪರ್ಸ್ನಲಿ ಕಾಲ್ ಮಾಡಿ ಅವ್ರದ್ದು ಒಂದು ಅಡುಗೆನ ಶೂಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ಬಂದು ನೋಡಿದ್ರೆ ನಮ್ಗೆ ಫುಲ್ ಶಾಕ್ ಆಯಿತು. Because ಏನಕ್ಕೆ ಅಂದರೆ ಅವರು 76 years old and ಇವಾಗಲೂ ಎನರ್ಜೆಟಿಕ್ ಆಗಿ ಎಲ್ಲ ಅಡುಗೆಗಳು ಅವರೇ ಮಾಡ್ತಾರೆ ಮನೇಲಿ. ಸೊ ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಬನ್ನಿ ಅಮ್ಮ.
ಬನ್ನಿ.
ನೋಡಿ ಅಮ್ಮ, ನಮಸ್ತೆ.
ನಮಸ್ತೆ.
ಇವತ್ತು ನಮ್ಮ ವೀಕ್ಷಕರಿಗೆ ಏನು ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಸಬ್ಬಕ್ಕಿ ಉಪ್ಪಿಟ್ಟು ಮಾಡಿ ತೋರಿಸ್ತೀನಿ.
ಹೌದಾ? Thank you so much ಅಮ್ಮ. ಇವತ್ತು ಅವರು ಸಬ್ಬಕ್ಕಿ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದಾರಂತೆ. ಹೇಗಿರುತ್ತೆ, ಹೇಗೆ ಕುಕ್ ಮಾಡ್ತಾರೆ ನೋಡೋಣ ಬನ್ನಿ ಅಮ್ಮ. ಇವಾಗ ಸ್ಟಾರ್ಟ್ ಮಾಡೋಣ?
ಮಾಡೋಣ.
ಓಕೆ, ಕ್ವಿಕ್ಕಾಗಿ ಮಾಡಿ ಮುಗಿಸೋಣ, ಹೇಗಿರುತ್ತೆ ಅಂತ. ಫಸ್ಟ್ ಏನು ಹಾಕೊಳ್ತಾ ಇದ್ದೀರಾ?
Coconut oil.
Okay, coconut oil ಹಾಕೊಳ್ತಾ ಇದ್ದಾರೆ. ಸೊ ಈಗ ಹೆಸರು ಬೇಳೆ ಇಟ್ಕೊಂಡಿದ್ದೀರಾ ಅಮ್ಮ ಒಂದು ಸೈಡಲ್ಲಿ?
ಹೌದು, 1 ಕಪ್ ನೀರು ಹಾಕಿ.
ಓಕೆ.
1 ಕಪ್ ಹೆಸರುಬೇಳೆ.
ಹಾಂ, ಕಾದಿರೋ ಎಣ್ಣೆಗೆ ಸಾಸಿವೆ ಹಾಕ್ಕೊಂಡಿದ್ದಾರೆ. ನೀವು ಜೀರಿಗೆ ಹಾಕೊಳ್ತಾ ಇದ್ದೀರಾ ಅಮ್ಮ?
ಹೌದು.
ಓಕೆ.
ಆಮೇಲೆ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ.
ಹಾಂ ಹಾಂ. ಒಂದು ಸ್ಪೂನ್ ಉದ್ದಿನ ಬೇಳೆ, ಕಡಲೆಬೇಳೆ ಹಾಕೊಳ್ತಾ ಇದ್ದೀರಾ?
ಇದು ಚೆನ್ನಾಗಿ ಕೆಂಪಗೆ ಮಾಡ್ಕೋಬೇಕು.
ಹಾಂ ಹಾಂ.
ಈಗ ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ.
ಓಕೆ, ಅದಕ್ಕೆ ಡೈರೆಕ್ಟಾಗಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀರಾ?
ಹೌದು. ಕರ್ಬೇವಿನ ಸೊಪ್ಪು 1 ಸ್ಪೂನ್.
ಹಾಂ ಹಾಂ.
ಇದು ಕೆಂಪಗೆ ಹುರ್ಕೋಬೇಕು.
ಹ್ಞೂ ಹ್ಞೂ.
ಸ್ವಲ್ಪ 1 ಸ್ಪೂನ್ ಗೋಡಂಬಿ.
ಓಕೆ.
1 ಕಪ್ ತೆಂಗಿನಕಾಯಿ ತುರಿ.
ಓ, ಇದಕ್ಕೆ ಹಾಕೊಳ್ತಾ ಇದ್ದೀರಾ ಅಮ್ಮ?
ಹೌದು.
ಓಕೆ.
ಸ್ವಲ್ಪ ಇಂಗು.
ಇಂಗು.
ತೆಂಗಿನಕಾಯಿ ಚೆನ್ನಾಗಿ ಹುರ್ಕೋಬೇಕು.
ಓಕೆ, ಅದು ಬ್ರೌನಿಶ್ ಆಗೋ ತನಕ ಹುರ್ಕೋಬೇಕಮ್ಮ?
ಹೌದು.
ಕಲರ್ ಚೇಂಜ್.
ಕಲರ್ ಸ್ವಲ್ಪ ವಾಸನೆ ಬರ್ತದೆ, ತೆಂಗಿನಕಾಯಿ ವಾಸನೆ ಬರುತ್ತೆ.
ಹಾಂ ಹಾಂ. ಹ್ಞೂ.
ಹೆಸರುಬೇಳೆ ಬೇಯ್ತಾ ಇದೆ, ಅದನ್ನು ಹಾಕ್ಕೋಬೇಕು.
ಓಕೆ, ಹೆಸರು ಬೇಳೆ. ಓಕೆ.
ನೀರು ಬಗ್ಗಿಸ್.
ಓಕೆ, ಹೀಗಂದಾಗ ಪೀಸ್ ಆದರೆ ಸಾಕು, ಅಷ್ಟು ಬೇಯಿಸ್ಕೊಂಡ್ರೆ ಸಾಕು ಹದದಲ್ಲಿ.
ಸಾಕು ಸಾಕು.
ಓಕೆ ಅಮ್ಮ.
ಒಂದು ಕಪ್ಪು ಸಬ್ಬಕ್ಕಿಗೆ ಒಂದು ಕಪ್ಪು ಹೆಸರುಬೇಳೆ. ಚೆನ್ನಾಗಿ ವಾಸನೆ ಬರೋವರೆಗೂ.
ಸೊ ಈಗ ಸಬ್ಬಕ್ಕಿ ಹಾಕೊಳ್ತಾ ಇದ್ದೀರಾ?
ಹೌದು.
1 ಕಪ್ ಸಬ್ಬಕ್ಕಿ.
ಹಾಂ, ಅರಿಶಿನ ಹಾಕ್ಕೊಂಡು
ಅಮ್ಮ ಯಾವಾಗ ನೆನ್ಸಿಟ್ಕೊಂಡಿದ್ರಿ ಸಬ್ಬಕ್ಕಿನ?
ಅದು ನೈಟೇ ನೆನೆಸ್ಬೇಕು.
ಓಕೆ, ನೈಟಲ್ಲಿ ನೆನ್ಸಿಟ್ಕೊಂಡಿರೋ ಸಬ್ಬಕ್ಕಿನ.
ಎರಡು ಮಿಕ್ಸ್ ಆಗಿ
ಹ್ಞೂ
ಸಾಸಿವೆ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ
ಓಕೆ.
ಸ್ವಲ್ಪ
ಹೆಸರು ಬೇಳೆಗೆ ಏನಾದರೂ ಉಪ್ಪು ಹಾಕೊಂಡು ಬೇಯಿಸ್ಕೊಂಡ್ರ ಅಮ್ಮ ನೀವು?
ಇಲ್ಲ, ಹಾಕ್ಬಾರ್ದು, ಬೇಳೆ ಬೇಯಬೇಕಲ್ಲ.
ಓಕೆ. ಹಾಂ, ಕೊನೆಯಲ್ಲಿ ಸ್ವಲ್ಪ ಉಪ್ಪು ಹಾಕೊಂಡ್ರಿ.
ಹ್ಞೂ, ಇದು ತಣ್ಣಗಾದ ಮೇಲೆ ಸ್ವಲ್ಪ ನಿಂಬೆಹಣ್ಣು ಕಿವುಚಬೇಕು.
ಹ್ಞೂ ಹ್ಞೂ
ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋದು, ಇಳಿಸೋದು.
ಹ್ಞೂ ಓಕೆ.
ಮನೇಲಿ ನಿಂಬೆಹಣ್ಣು ಒಂದು ಅರ್ಧ ಹೋಳು ಹಾಕ್ತಾಯಿದ್ವಿ, ಒಂದು ಕಪ್ಪು ಇದಕ್ಕೆ ಸಬ್ಬಕ್ಕಿಗೆ.
ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀರಾ ಈಗ?
ಹ್ಞೂ,
ನಿಂಬೆಹಣ್ಣು ಗ್ಯಾಸ್ ಆಫ್ ಮಾಡ್ಕೊಂಡು ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಕೊಳ್ತೀರಾ?
ಹೌದು, ಅರ್ಧ ಹೋಳು
ಹಾಂ, ಈಗ ಕೊತ್ತಂಬರಿ ಹಾಕೊಂಡ್ರಿ ಲಾಸ್ಟ್.
ಹಾಕ್ಕೊಂಡಿದ್ದು, ಇನ್ನೇನಿಲ್ಲ ಇದಕ್ಕೆ.
ಹ್ಞೂ
ಇದನ್ನು ನಮ್ಮ ಅತ್ತೆಯವ್ರು ಮಾಡ್ತಾಯಿದ್ರು ಹಳೆ ಕಾಲದಲ್ಲಿ.
ಹಾಂ,
ಇದೊಂದು 20 ವರ್ಷದ್ದು.
ತುಂಬ ಚೆನ್ನಾಗಿದೆ ಅಮ್ಮ, ಒಂಥರ ಡಿಫ್ರೆಂಟ್ ಆಗಿ ಇದೆ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಸಬ್ಬಕ್ಕಿಲಿ ಪಾಯಸ ಮಾಡ್ತಾರೆ ಆ್ಯಂಡ್ ಬೇರೆ ಬೇರೆ ಡಿಶಸ್ ಇದೆ, ಬಟ್ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ನೀವು ಇದನ್ನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಹಾಕಿ. ತುಂಬ thanks ಅಮ್ಮ, ಈ ಥರ ಒಂದು.
ನೀವು ನಮ್ಮನ್ನು ಹೇಳಿದ್ದಕ್ಕೆ ಬಂದಿದ್ದಕ್ಕೆ ನಿಮ್ಗೆ thanks ಹೇಳ್ತಾ ಇದ್ದೀವಿ ನಾವು.
Thank you so much ಅಮ್ಮ. ನಾವು ನಿಮ್ಮ ಮನೆಗೆ ಬಂದು ನಿಮ್ಮ ಒಂದು ಕೈ ರುಚಿ ತೋರಿಸ್ಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಒಂದು ಮೆಸೇಜ್ ಹಾಕಿ. ಸೊ ನಾವು ಬಂದು ನಿಮ್ಮ ಕೈ ರುಚಿನ ಶೂಟ್ ಮಾಡ್ಕೊಳ್ತೀವಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಹಾಕಿ. ಸೊ ನಮ್ಮ ಕಡೆಯಿಂದ ಇದೊಂದು ನಿಮಗೆ ಕಿರು ಕಾಣಿಕೆ.
Thanks.
Thank you.